ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಅಮ್ಮುಗೆ ಹೊಸ ಸವಾಲು ಎದುರಾಗ್ತದ. ಅಜ್ಜಿ ಕೂಡ ಜೊತೆಗೆ ಸೇರಿಕೊಂಡು ಆರಾಧನೆ ಜೊತೆ ಅಮ್ಮ ಮನೆ ಬಿಟ್ಟು ಕಳ್ಸೋಕೆ ಎಲ್ಲ ರೀತಿ ತಯಾರಿ ಮಾಡ್ಕೊಂಡ್ಬಿಟ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಂದ್ಕೊಂಡಿದ್ದೆ ಒಂದು ಆಗಿದ್ದೆ ಮಗುದೊಂದು. ಇಲ್ಲಿ ಅಮ್ಮು ದೊಡ್ಡದಾಗಿ ಪ್ಲಾನ್ ಮಾಡಿದ್ಲು, ಅದಕ್ಕೆ ರೇಷ್ಮಾ ಸಾಥ್ ಕೊಟ್ಟಿದ್ಲು. ರೇಷ್ಮಾ ಮುಖಾಂತರ ಆರಾಧನನ ಮನೆ ಬಿಟ್ಟು ಕಳಿಸ್ಬೇಕು ಅಂತ ಮಾಡಿದ್ದ ಪ್ಲಾನ್ ಫೇಲ್ ಆಗಿದೆ. ಅದಕ್ಕೆ ಕಾರಣ ಆರಾಧನಾ ಬುದ್ಧಿವಂತಿಕೆ, ಆರಾಧನಾ ತಾಳ್ಮೆ, ಆರಾಧನಾ ನಂಬಿಕೆ. ಫೈನಲಿ ಆರಾಧನಾ ಪ್ರೀತಿ ಗೆದ್ದದ ಅಮ್ಮು ಕೆಟ್ಟತನಕ್ಕೆ ಸೋಲಾಗಿದೆ ಅಂತ ಹೇಳ್ಬಹುದು. ಇಲ್ಲಿ ಚಾರ್ಯ ಆಗಮನದೊಂದಿಗೆ ಆರಾಧನೆಗೆ ಸಾಥ್ ಸಿಕ್ಕಿ ಸುಶಾಂತ್ ಏನು ಅನ್ನೋ ಸತ್ಯ ಎಲ್ಲರ ಮುಂದೆ ಬಟಾ ಬಯಲಾಗಿ, ರೇಷ್ಮಾ ಕಳ್ಳಾಟ ಬಯಲಾಗಿ, ರೇಷ್ಮಾ ಅರೆಸ್ಟ್ ಆಗಿ ಸುಶಾಂತ್ ಜೊತೆ ಮರು ಮದುವೆ ಆಗ್ಬಿಡ್ತು ಆರಾಧನಾಗೆ. ಹಿರಿಯರ ಮುಂದೆ ಮದುವೆ ಆಗದೆ ಇರ್ತಕ್ಕಂಥ ಆರಾಧನಾ ಸುಶಾಂತ್ ಇವತ್ತು ಸುಶಾಂತ್ನ ಮನೆಯವರ ಮುಂದೆ ಕೂಡ ಮದುವೆ ಆದರು. ಇಬ್ಬರ ಮದುವೆಗೆ ಪೌರೋಹಿತ್ಯ ವಹಿಸಿದ್ದು ರಾಮಾಚಾರ್ಯ. ಮದುವೆಯಾಗಿ ಮನೆಗೆ ಬರ್ತಿದ್ದಾಗೆ ಹೊಸ ಅತಿಥಿಯ ಆಗಮನ. ಅದು ಬೇರೆ ಯಾರು ಅಲ್ಲ, ಸಾವಿತ್ರಿ ಮತ್ತು ಅಮ್ಮ ಸುಶಾಂತ್ನ ಅಜ್ಜಿ. ಅಜ್ಜಿಗಂತೂ ಇಲ್ಲಿ ಸುಶಾಂತ್ ಅಂದರೆ ಬಲು ಪ್ರೀತಿ, ಅಮ್ಮು ಅಂದರೆ ಕೆಂಡ ಕಾರ್ತಾರೆ. Because ಅವ್ರಿಗೆ ಅಮ್ಮು ಏನು ಎಂತು, ಈ ಮನೆಗೆ ಹೇಗಿದ್ದಾಳೆ, ಯಾವ ಸಂಬಂಧ ಇದೆ ಈ ಮನೆಯವ್ರ ಜೊತೆ ಅನ್ನೋ ಎಲ್ಲ ಸತ್ಯ ಕೂಡ ಅಜ್ಜಿಗೆ ಗೊತ್ತದೆ. ಅದೇ ಕಾರಣಕ್ಕೆ ಅಮ್ಮು ಕಂಡ್ರೆ ಆಗೋದಿಲ್ಲ. Because ಅಮ್ಮು ಒಂದು ಕೆಟ್ಟು ಹುಳು ಅನ್ನೋದು ಕೂಡ ಗೊತ್ತದೆ. ಜೊತೆಗೆ ಈ ಕಡೆ ಆರಾಧನಾನ ದಿಟ್ಟತನೆ ದಿಟ್ಟತನವನ್ನು ಹೊಗಳುತ್ತಾ, ನೀನೇನಾದರೂ ನಿನ್ನ ಗಂಡ ತಪ್ಪು ಮಾಡದೆ ಸವತಿನ ಕರ್ಕೊಂಡು ಬಂದಿದ್ರೆ ನಿನ್ನಂತೂ ನಾನು ಬಿಡ್ತಾ ಇರಲಿಲ್ಲ. ಒಂದು ಪಕ್ಷ ನಿನ್ನ ಗಂಡ ತಪ್ಪು ಮಾಡಿ ನೀನು ನಿನ್ನ ನಿರ್ಧಾರನ ತಗೊಂಡು ಆಕೆ ಜೊತೆ ಮದುವೆ ಮಾಡಿಸಿದ್ರೆ ನಾನು ನಿನ್ನ ಜೊತೆ ನಿಲ್ತಾ ಇದ್ದೆ ಅಂತ ಹೇಳ್ತಾರೆ. ಫೈನಲಿ ಮನೆ ಒಳಗಡೆ ಕರ್ಕೋಬೇಕು. ಕರ್ಕೊಳ್ಳೋಕೆ ನೋಡಿದ್ರೆ ಇಲ್ಲಿ ಅಮ್ಮು ಆರತಿ ಬೆಳಗಬೇಕು ಅಂತ ಸಾವಿತ್ರಿಯವರು ಹೇಳಿದ್ರೆ ಇಲ್ಲಿ ಅಜ್ಜಿ ಅವಳು ಯಾಕೆ ಬೆಳಗಬೇಕು, ಗಂಡನ್ ಬಿಟ್ಟಿರೋವಳು, ಅವಳಿಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾರೆ. ಮೊದಲನೇದಾಗಿ ಅವಮಾನ ಆಗತ್ತೆ ಅಜ್ಜಿಯಿಂದ. ನಂತರ ಈ ಕಡೆ ಆರಾಧನಾನ ಆರತಿ ತೆಗೆದು ಒಳಗಡೆ ಬರು ಮಾಡ್ಕೊಂಡ್ಮೇಲೆ ಈ ಕಡೆ ದೇವ್ರ ಮುಂದೆ ದೀಪ ಹಚ್ಚೋಕೆ ರೆಡಿ ಮಾಡ್ಕೊಡ್ತೀನಿ ಅಂತ ಅಮ್ಮು ಹೋದರೆ ಎರಡನೇ ಬಾರಿ ಅಮ್ಮುಗೆ ಅವಮಾನ ಆಗುತ್ತೆ. Because ಇಲ್ಲಿ ನೀನೇನು ಮಾಡಬೇಕಾಗಿಲ್ಲ, ಅವಳಿಗೆ ಗೊತ್ತಿದೆ ಎಲ್ಲ ಸ ಕೂಡ ಸರಿ ಮಾಡಿಕೊಂಡು ಅಂತ ಹೇಳ್ತಾರೆ. ಇದರಿಂದ ಅಮ್ಮಗೆ ತುಂಬ ಬೇಜಾರಾಗುತ್ತೆ. ಯಾಕಜ್ಜಿ ನನ್ನ ಹೊರಗಿನವ್ರ ಥರ ನೋಡ್ತಿದ್ರ ಅಂತ ಕೇಳಿದಾಗ, ಹೊರಗ್ನವ್ರನ್ನ ಹೊರಗ್ನವ್ರು ಅಲ್ಲದೆ ಇನ್ನೇನು ನೋಡೋಕ್ಕಾಗುತ್ತೆ, ನೀನೇ ನಿಮ್ಮ ಮನೆಯವಳ ಅಂತ ಕೇಳಿದ ತಕ್ಷಣ ಈ ಕಡೆ ಸಾವಿತ್ರಿ ಅವರು ಶಾಕ್ಗೆ ಒಳಗಾದರೆ ಈ ಕಡೆ ಅಮ್ಮುಗೆ ಮಗುದೊಮ್ಮೆ ಅವಮಾನ. ಆದರೆ ಇಲ್ಲಿ ಸುಶಾಂತ್ಗೆ ಸತ್ಯ ಗೊತ್ತಾ ಇಲ್ಲ. ಆರಾಧ್ ಅಮ್ಮು ತನ್ನ ಸ್ವಂತ ಅಕ್ಕ ಅಂತ ಅಂದ್ಕೊಂಡಿದ್ದಾನೆ, ಆದರೆ ಈ ಮನೆ ಸಾಕು ಮಗಳು, ತನ್ನ ಸ್ವಂತ ಅಕ್ಕ ಅಲ್ಲ ಅನ್ನೋ ಸತ್ಯ ಸುಶಾಂತ್ಗೆ ಗೊತ್ತಿಲ್ಲ. ಆದರೆ ಇವತ್ತು ಅಜ್ಜಿ ಅಮ್ಮುವಿನ ರಹಸ್ಯವನ್ನ ಬಟ್ಟ ಬಯಲು ಮಾಡಿದ್ರು. ಆದರೆ ಸೂಕ್ಷ್ಮವಾಗಿ ಹೇಳಿದ್ರು, ಇಲ್ಲಿ ಸುಶಾಂತ್ಗೆ ಅರ್ಥ ಆಗಲೇ ಇಲ್ಲ. ಏನಜ್ಜಿ, ಅಕ್ಕ ಈ ಮನೆಯವಳೆ ತಾನೆ, ಹೊರಗ್ನವಳು ಅಂತ ಯಾಕೆ ಹೇಳ್ತೀರಾ ಅನ್ನೋ ಪ್ರಶ್ನೆಗೆ ಅಜ್ಜಿಯಿಂದ ಸಿಕ್ಕ ಉತ್ತರ ನಿಮ್ಮಮ್ಮನ ಕೇಳು ಅಂತ. ಆದರೆ ಸಾವಿತ್ರಿ ಅವರು ಈ ಸತ್ಯನ ಬಿಟ್ಕೊಡ್ಲಿಲ್ಲ. ಇದರಿಂದಾಗಿ ಪದೇ ಪದೇ ಅಲ್ಲಿ ಅವಮಾನ ಆಗತ್ತೆ. ಜೊತೆಗೆ ಆರಾಧನಾ ತುಂಬ ದಿಟ್ಟ ಹೆಂಗಸು, ನನ್ನ ರೀತಿನೇ ಘಾಟಿ ಇದ್ದಾಳೆ, ಈ ಮನೇಲಿ ಇರ್ತಕ್ಕಂಥ ಕಸನ ಹೊರಗಡೆ ದಬ್ಬೋದಕ್ಕೆ ಸರಿಯಾಗಿದ್ದಾಳೆ ಅವಳು ಅಂತ ಹೇಳ್ತಿದ್ದಾಗೆ ಕಸನ ತನು ಅಂತ ಹೇಳಿದ್ದು ಅಜ್ಜಿ ಅನ್ನೋ ಸತ್ಯ ಅಮ್ಮುಗೆ ಗೊತ್ತಾಗಿದ್ರಿಂದ ಅಮ್ಮು ಬೇಜಾರು ಮಾಡಿಕೊಂಡು ಅಲ್ಲಿಂದ ಎಕ್ಸಿಟ್ ಆಗ್ತಾಳೆ. ಇಲ್ಲಿ ಆರಾಧನೆಗೆ ಗೊತ್ತಾಗ್ತದೆ ಅಮ್ಮುಗೆ ಪದೇ ಪದೇ ಅವಮಾನ ಆಗಿ ಉರ್ಕೋತಾ ಇದ್ದಾಳೆ ಅಂತ. ಹಾಗಾಗಿ ಉರಿತಿರೋ ಅಮ್ಮುನ ಕೂಲ್ ಡೌನ್ ಮಾಡಬೇಕು ಅಂತ ಬೆಂಕಿ ಸುರಿಯೋಕೆ ಮುಂದಾಗ್ತಾಳೆ ಆರಾಧನಾ. ಕೂಲ್ ಮಾಡೋಕೆ ಹೋಗಿ ಬೆಂಕಿ ಸುರಿತಿರೋ ಆರಾಧನನ ಕಂಡು ಈ ಕಡೆ ಅಮ್ಮು ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ. ಜೊತೆಗೆ ಅಮ್ಮು ಬಳಿ ಬಂದಿದೆ ಈ ಕಡೆ, ಯಾಕದ್ಕೆ ತುಂಬ ಬೇಜಾರಾಗಿರ್ಬೇಕಲ್ವ, ನಿಮ್ಮ ಪ್ಲ್ಯಾನ್ ಫ್ಲಾಪ್ ಆಯಿತು, ಪಾಪ ನನ್ನನ್ನು ಸೋಲಿಸ್ಬೇಕು ಅಂತ ಅಂದ್ಕೊಂಡು ಕಾಲು ಕೊಟ್ಟು ಬೀಳ್ಸಿದ್ರಿ, ಆದರೆ ನಾನು ಬಿದ್ದಿದ್ದು ತಾತ್ಕಾಲಿಕ, ಎದ್ದು ನಿಂತ್ಕೋಬಹುದು, ಆದರೆ ಸೋತಿ ನೀವು ಬಿದ್ದಿದ್ದೀರಲ್ಲ, ಖಂಡಿತ ಎದ್ದು ನಿಂತ್ಕೊಳ್ಳೋದೇ ತುಂಬ ಕಷ್ಟ ಆಗತ್ತಲ್ವ, ಆ ರೀತಿ ಪೆಟ್ಟಾಗಿದೆ ಅಲ್ವಾ ನಿಮಗೆ ಅಂತ ಚೀರಿಸ್ತಾ ಇದ್ದಾಳೆ. ತುಂಬ ಮೆರಿಬೇಡ, ಈ ಮನೆಗೆ ಬಂದಿದ್ದೀನಿ ಅಂತ, ಜಸ್ಟ್ ಇದು ಟೆಂಪ್ರರಿ ಅಷ್ಟೇ, ಯಾವುದೇ ಕಾರಣಕ್ಕೂ ಇಲ್ಲಿ ನೀನು ಶಾಶ್ವತವಾಗಿರುವುದಕ್ಕೆ ಅವಕಾಶ ನಾನು ಮಾಡಿಕೊಡೋದಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಅಮ್ಮು. ಅಯ್ಯೋ ಬೇಬಿ, ಯಾಕಷ್ಟೆಲ್ಲ ತೊಂದರೆ ತಗೋತೀಯ? ನೀನು ಏನೇ ಮಾಡಿದ್ರು ಕೂಡ ಈ ಮನೆಯಿಂದ ನನ್ನನ್ನು ಓಡಿಸೋಕ್ಕಾಗೋದಿಲ್ಲ. ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ, ಆದರೆ ನನಗೆಲ್ಲ ಕೂಡ ಗೊತ್ತಿತ್ತು ನಿಮ್ಮ ಆಟ, ಆದರೆ ರೆಡ್ ಹ್ಯಾಂಡಾಗಿ ಹಿಡಿಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ್ದು. ಜೊತೆಗೆ ಇನ್ನೊಂದು ಮಾತು ಹೇಳ್ತೀನಿ, ಅತ್ತೆ ನನ್ನನ್ನು ಒಪ್ಕೊಂಡಿದ್ದಾಯಿತು. ಜೊತೆಗೆ ಒಂದು ಮಾತು ಹೇಳಿದ್ರು ಗೊತ್ತಾ, ಇಡೀ ಲೋಕ ಪ್ರಪಂಚ ನನ್ನ ವಿರುದ್ಧವಾಗಿ ನಿಂತ್ಕೊಂಡ್ರು ನಾನು ಯಾವತ್ತಿದ್ರೂ ಕೂಡ ನನ್ನ ಸೊಸೆ ಪರಾಣೆ ಅಂತ. ಅಂದಮೇಲೆ ನಿನ್ನ ಬಗ್ಗೆ ಹೇಳಿದ್ರೆ ಅತ್ತೆ ನಂಬ್ತಾ ಇರ್ತಾರಾ? ಹೇಳೋದು ಒಂದು ಕ್ಷಣ ಅಷ್ಟೆ. ರೇಷ್ಮಾ ಇಟ್ಕೊಟ್ಟಾಗ ನೀನು ಕೂಡ ಇಟ್ಕೊಡ್ಬಹುದಿತ್ತು, ಯಾಕಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅದ್ರ ಹಿಂದೆ ಇರೋ ಕೈ ನಿಂದು ಅಂತ. ಆದರೂ ಕೂಡ ನಾನು ಯಾಕೆ ಹೇಳಲಿಲ್ಲ ಅಂತ ಗೊತ್ತಿದೆಯಾ ನಿನಗೆ? ಮನೆ ಮರ್ಯಾದೆ ಹೋಗ್ತಿತ್ತು, ಮಾವನ ಮರ್ಯಾದೆ ಹೋಗ್ತಿತ್ತು, ಅತ್ತೆಗೆ ಆಘಾತ ಆಗ್ತಿತ್ತು, ನನ್ನ ಗಂಡ ಸುಶಾಂತ್ಗೆ ಆಘಾತ ಆಗ್ತಿತ್ತು. ಆ ರೀತಿ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಯಾವುದೇ ವಿಷಯನೂ ಹೇಳಲಿಲ್ಲ, ನೀನು ಮುಖವಾಡನ ಬಯಲು ಮಾಡಲಿಲ್ಲ. ಹಾಗಂತ ಹೀಗೆ ಇರ್ತೀನಿ ಅಂತ ಅನ್ಕೋಬೇಡ, ಕೊನೆ ಚಾನ್ಸ್ ಕೊಡ್ತಾ ಇದ್ದೀನಿ, ಬದಲಾಕೋಕೆ ಸಾಧ್ಯ ಆದರೆ ಬದಲಾಗ್ಬಿಡು. ಇಷ್ಟು ದಿನ ಆಗಿದ್ದನ್ನು ಬಿಟ್ಟು ಒಳ್ಳೆ ಹೆಣ್ಮಗಳಾಗಿ ಬದುಕುವುದನ್ನು ಕಲಿ. ಅದನ್ನು ಬಿಟ್ಟು ಮತ್ತೆ ನಿನ್ನ ಆಟನೇ ನೀನು ತೋರಿಸ್ತೀನಿ ಅಂದರೆ ನನ್ನ ಆಟನ ನಾನು ಶುರು ಮಾಡ್ಕೋಬೇಕಾಗತ್ತ. ನಿನಗಂತೂ ಯಾವುದೇ ಕಾರಣಕ್ಕೂ ಕೂಡ ಉಳಿಗಾಲ ಅಂತೂ ಇರುವುದಿಲ್ಲ ಅಂತ ಹೇಳಿ ಇಲ್ಲಿ ಅಮ್ಮುಗೆ ಮುಟ್ ನೋಡ್ಕೊಳ್ಳೋ ಹಾಗೆ ಕೊಟ್ಟು ಬಾಯ್ ಬೇಬಿ, ಕೂಲ್ ಡೌನ್ ಅಂತ ಹೇಳಿ ಅಲ್ಲಿಂದ ಆರಾಧನಾ ಹೋಗ್ತಾಳೆ. ಈ ಕಡೆ ಅಮ್ಮಗಂತೂ ಹುಚ್ಚಿಡ್ದಾಗ ಆಗ್ತದೆ. ಏನು ಮಾಡಲಿ ನಾನು, ಎಷ್ಟು ಮೆರೀತಿದ್ದಾಳೆ, ಮನೆಗೆ ಬಂದು ಸೇರ್ಕೊಂಡಿದ್ದಾಯ್ತು. ಇನ್ನು ಇವಳನ್ನ ನಾನು ಹೇಗೆ ಓಡಿಸ್ಲಿ ಇಲ್ಲಿಂದ? ನಾನು ಗೆಲುವನ್ನ ಕೂಡ ಕಳ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲ ನನ್ನ ಕಂಟ್ರೋಲ್ ತಪ್ಪು ಹೋಗಿದೆ. ಹೇಗೆ ನನ್ನ ಕಂಟ್ರೋಲಿಗೆ ತಗೊಳ್ಳಿ ನಾನು? ಅಮ್ಮ ಕೂಡ ಈಗ ಅವಳ ಪರ ಇದ್ದಾಳೆ, ಏನು ಮಾಡಲಿ ನಾನು ಅಂತ ತಲೆ ಕೆಡಿಸ್ಕೊಂಡಿದ್ರೆ ಆ ಕಡೆ ಗಣಪತಿ ಅಂಕಲ್ ಜ್ಯೂಸ್ ತೊಗೊಂಡು ಬರ್ತಾರೆ. ಜ್ಯೂಸ್ ಕುಡಿ ಅಮ್ಮು ಅಂತ. ಏನು ಮಾವ, ನಮ್ಮದೇ ಹಸೆ ಹೊತ್ಕೊಳ್ಳೋಷ್ಟಿದೆ, ಸೋತು ಸುಣ್ಣ ಆಗಿದ್ದೇವೆ, ನಾವು ಅಂದ್ಕೊಂಡಿದ್ದು ಏನೂ ಆಗಿಲ್ಲ, ಮಾಡಿದ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು, ಯಾವುದು ಕೂಡ ಯೂಸಿಗೆ ಬರಲಿಲ್ಲ ಇಷ್ಟು ದಿನ ಮಾಡಿದ್ದು. ನಾನು ಸೋತು ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ರೆ ನೀವು ಪಾರ್ಟಿ ಮಾಡ್ಕೊಂಡು ಜ್ಯೂಸ್ ಕುಡಿತಿದ್ರ ಅಂತ ಹೇಳ್ತಿದ್ರೆ ಇನ್ನೇನು ಮಾಡೋದಮ್ಮು? ರೇಷ್ಮಾ ಜೊತೆ ನಾವು ಸಿಕ್ಬಿದ್ದಿದ್ರೆ ನಿಜ ಹೇಳಬೇಕು ಅಂದರೆ ಆರಾಧನಾಯಿಂದ ನಮಗೆ ಇವತ್ತು ಜೀವದಾನ ಸಿಕ್ಕಿದೆ, ಇಲ್ಲ ಅಂದಿದ್ರೆ ಖಂಡಿತ ಇಷ್ಟೊತ್ತಿಗೆ ನಮ್ಮ ಕತೆ ಮುಗೀತಿತ್ತು. ಅದಕ್ಕೆ ಹೇಳೋದು ಕೂಲ್ ಡೌನ್ ಅಮ್ಮು, ಸುಮ್ಮನೆ ಇರು, ಆರಾಧನಾ ನಮ್ಮನ್ನು ಇಟ್ಕೊಡ್ಲಿಲ್ಲ, ಅದಕ್ಕೆ ಖುಷಿ ಪಡಬೇಕು ನೀನು ಅಂತ ಹೇಳ್ತಿದ್ರೆ ಇಲ್ಲ, ಇದು ಯಾವುದೂ ಕೂಡ ನಮ್ಮ ಉಳಿಗಾಲಕ್ಕಂತೂ ಖಂಡಿತ ಪೆಟ್ಟು ಕೊಟ್ಟೆ ಕೊಡುತ್ತೆ. ಇದೇ ರೀತಿ ಆದರೆ ನಮಗೆ ಇಲ್ಲಿ ಬೆಲೆನೂ ಇಲ್ದಾಗ ಆಗ್ಬಿಡುತ್ತೆ, ಹೆಸರಿಲ್ದಾಗ ಹೋಗ್ಬಿಡ್ತೀವಿ. ಇಲ್ಲ, ಯಾವುದೇ ಕಾರಣಕ್ಕೂ ಆರಾಧನಾ ಮೆರೆಯೋಕೆ ಬಿಡಬಾರ್ದು, ಏನಾದರೂ ಮಾಡಲೇಬೇಕು ಅಂತ ಅಮ್ಮು ಮತ್ತೊಂದು ಪಿತೂರಿಗೆ ಕೈ ಹಾಕ್ತಾಳೆ. ಆದರೆ ಮತ್ತೊಂದು ಪಿತೂರಿಗೇನೋ ಅಮ್ಮು ಕೈ ಹಾಕಿದ್ರೆ ಇವಾಗ ಆರಾಧನಾ ಕಾಪಾಡೋಕೆ ಅಜ್ಜಿ ಇದ್ದಾರೆ, ಅಜ್ಜಿ ಆರಾಧನಾ ಕೈ ಜೋಡಿಸ್ತಾರೆ. ಜೊತೆಗೆ ಇಲ್ಲಿ ಆರಾಧನಾ ಮತ್ತು ಅಮ್ಮು ನಡುವೆ ನಡೀತಿರುವ ಈ ಒಂದು ವಾರ್ ಅಜ್ಜಿಗೆ ಗೊತ್ತಾದರೆ ಅಜ್ಜಿ ಏನು ಮಾಡಬಹುದು? ಅಮ್ಮು ಬಂಡವಾಳನೇ ತಿಳ್ಕೊಂಡಿರ್ತಕ್ಕಂಥ ಅಜ್ಜಿ ಅಮ್ಮಗೆ ಹೇಗೆ ಪಾಠ ಕಲಿಸ್ಬೋದು? ಆರಾಧನಾನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಅಂದ್ಕೊಂಡಿರೋ ಅಮ್ಮೂನೇ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿಗೆ ತಂದು ಇಟ್ಟು ಬಿಡ್ತಾರ ಅಜ್ಜಿ, ಏನಾಗತ್ತೆ? ಜೊತೆಗೆ ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಫಸ್ಟ್ ನೈಟ್ ಶಾಸ್ತ್ರ ಕೂಡ ನಡೆಯುತ್ತೆ. ಅದರ ನಡುವೆ ಧರ್ಮೇಂದ್ರ ಪ್ರಧಾನ್ ಅವರ ಎಂಟ್ರಿ ಆಗುತ್ತೆ. ಮಗ ಸೊಸೆನ ನೋಡಿ ಅವರಿಗೆ ಇನ್ನಿಲ್ಲದ ಖುಷಿ ಆಗತ್ತೆ, ಅತ್ತೆ ಬಂದಿರುವುದು ಖುಷಿ ಆಗತ್ತೆ. ಇದೆಲ್ಲದರ ನಡುವೆ ಅಮ್ಮು ಬಂಡವಾಳ ಬಟ್ಟ ಬಯಲಾಗೋ ಎಲ್ಲ ಚಾನ್ಸಸ್ ಇದೆ. ಅಮ್ಮು ಮುಖವಾಡ ಎಂದು ಬಯಲಾಗುತ್ತೆ, ಹೇಗೆ ಬಯಲಾಗುತ್ತೆ? ಅಮ್ಮುವಿನ ರಹಸ್ಯ ಏನು? ಆ ಜನ್ಮ ರಹಸ್ಯ ಏನಾಗಿದೆ? ಅವಳಿಗೆ ಯಾಕೆ ಈ ಮನೆ ಮೇಲೆ ಇಷ್ಟು ಸಿಟ್ಟು? ಧರ್ಮೇಂದ್ರ ಪ್ರಧಾನ್ ಮತ್ತು ಅಮ್ಮು ನಡುವೆ ಇರ್ತಕ್ಕಂಥ ಆ ಒಂದು ದೊಡ್ಡ ಗುಟ್ಟು ಏನು? ಯಾಕೆ ಅವಳಿಗೆ ಈ ಮನೆ ಮೇಲೆ ದ್ವೇಷ? ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.